ಮಂಡ್ಯ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣ ಗೌಡ ಸ್ಟಾರ್ ಚಂದ್ರು ಪರವಾಗಿ ಮಂಡ್ಯ ನಗರಸಭಾ ಮಾಜಿ ಸದಸ್ಯ ಶಿವಪ್ರಕಾಶ್ ಬಾಬು ಮಹಿಳೆಯರ ಜೊತೆಗೂಡಿ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು.
ಇಲ್ಲ ಇಲ್ಲ, ಅದೇನು ಬೇಡ, ಮಾಮೂಲಿ ಜನರೆಲ್ಲ ಕೈಲಿ ಇಟ್ಕೊಳ್ಳಿ. ಕ್ಯಾನ್ವಾಸ್ಗೆ ಹೋಗ್ತಾ ಇದೀವಿ ಅಂತ
ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಎಂಟು ತಿಂಗಳು ಕಳೆದಿದೆ, ಇದುವರೆಗೂ ನುಡಿದಂತೆ ನಡೆದಿದ್ದೇವೆ. ಐದು ಗ್ಯಾರಂಟಿಗಳನ್ನು ಕೊಟ್ಟು ಮಹಿಳೆಯರನ್ನು ಸ್ವಾವಲಂಬನೆಯಾಗಿ ಬದುಕುವಂತೆ ಮಾಡಿದ್ದೇವೆ.
ಬನ್ನಿ ಮತ್ತೆ ಬನ್ನಿ ಲೋಕ.
ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಇನ್ನೂ ಐದು ಗ್ಯಾರಂಟಿಗಳನ್ನು ನೀಡುತ್ತೇವೆ.
ಇವತ್ತು ಮುಂದಿನ
ಮಹಿಳೆಯರಿಗೆ ವರ್ಷಕ್ಕೆ ಒಂದು ಲಕ್ಷ ಯುವಕರಿಗೆ ಉದ್ಯೋಗ ಹಾಗೂ ಹಿಂದುಳಿದ ವರ್ಗಗಳ ಸಬಲೀಕರಣಕ್ಕೆ ಕೆಲಸ ಮಾಡುತ್ತೇವೆ ಎಂದು ತಿಳಿಸಿದರು.
ಇರಿ ಇರಿ ಇರಿ
ಎಲ್ಲರಿಗೂ ನಮಸ್ಕಾರ. ಇವತ್ತು ಮಂಡ್ಯ ನಗರದ ಹೃದಯ ಭಾಗದಲ್ಲಿರುವ ಅಶೋಕ್ ನಗರದಲ್ಲಿ ಇವತ್ತು ಮನೆ ಮನೆ
ಪ್ರಚಾರ
ಪ್ರಚಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ಮ ವಾರ್ಡಿನ ಜನರು ಇವತ್ತು ಮನೆ ಮನೆಗೆ ಹೋಗ್ಬಿಟ್ಟು ನುಡಿದಂತೆ ನಡೆದೆವು, ಅದರಂತೆ ನಡೆದೆವು ಎಂಬ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಇದರದ ನೇತೃತ್ವವನ್ನು ನಮ್ಮ ರವಿಕುಮಾರ್ ಗೌಡರವರು, ನಮ್ಮ ನೆಚ್ಚಿನ ನಾಯಕರಾದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗರವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದ್ರ ಜೊ ಇದರ ಸಾರಥ್ಯವನ್ನು ನಮ್ಮ ಚೆಲುವಣ್ಣವರ ಸಾರಥ್ಯದಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದು ಮನೆ ಮನೆಗೆ ಪ್ರಚಾರನ ಮಾಡ್ತಾ ಇವತ್ತು ಸ್ಟಾರ್ ಚಂದ್ರು ಅವ್ರನ್ನ ಗೆಲುವಿಗೆ ಅವ್ರಿಗೆ ಓಟ್ ಕೊಡಿ ಅಂತ ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಇವತ್ತಿಂದ ಚಾಲನೆ ಕೊಡ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಸ್ಟಾರ್ ಚಂದ್ರು ಅವರ ಹತ್ತು ಹೆಚ್ಚಿನ ಮತದಿಂದ ವೆಂಕಟರಮಣ ಗೌಡರು ಸ್ಟಾರ್ ಚಂದ್ರು ಅವ್ರಿಗೆ ಕ್ರಮ ಸಂಖ್ಯೆ ಎರಡು ಇವರಿಗೆ ಮತ ಕೊಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ. ಮತ್ತು ಏನು ಇವತ್ತು ಹಿಂದೆ ಎಂಟು ತಿಂಗಳಲ್ಲಿ ನಮ್ಮ ಸರ್ಕಾರ ಏನು ಹೇಳಿತು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ, ಅದೇ ರೀತಿಯಲ್ಲಿ ಇನ್ನು ಮುಂದೆ ಮಹಿಳೆಯರು ರೈತರಿಗೆ ಸಾಲ ಮನ್ನಾ ಮಾಡೋವಂಥದ್ದು, ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಮಹಿಳೆಯರಿಗೆ ಗ್ಯಾರಂಟಿ ಕೊಡುವಂಥದ್ದು, ಸಂಪೂರ್ಣ ವೈದ್ಯಕೀಯ ಉಚಿತ ವೆಚ್ಚದ ಉಚಿತ ಕಾರ್ಯಕ್ರಮ ಹಮ್ಮಿಕೊಳ್ಳೋದು, ಮತ್ತು ಮೂವತ್ತು ಲಕ್ಷ ಸರ್ಕಾರಿ ಉದ್ಯೋಗ ಕೊಡೋದು ಮಹಿಳೆಯರಿಗೆ ಮತ್ತು ಯುವಕರಿಗೆ. ಅದೇ ರೀತಿಯಲ್ಲಿ ಶೋಷಿತ ಸಮುದಾಯಗಳಿಗೆ ಗ್ಯಾರಂಟಿ ಆಗಿ ಅವರಿಗೆ ಒಂದು ಪರಿಶಿಷ್ಟ ಜಾತಿ ಪಂಗಡಗಳಿಗೆ ಅನುದಾನ ಕೊಡುವಂಥದ್ದನ್ನ ಕಾರ್ಯಕ್ರಮನ ಹಮ್ಮಿಕೊಂಡು ಇವತ್ತು ಪ್ರಚಾರನ ಮಾಡ್ತಾಯಿದ್ದೀವಿ ಮನೆ ಮನೆ ಕಾರ್ಯಕ್ರಮಕ್ಕೆ. ದಯಮಾಡಿ ಎಲ್ಲರೂ ಸ್ಟಾರ್ ಚಂದ್ರುವಿಗೆ ಗೆಲ್ಲೋದಕ್ಕೆ ವೆಂಕಟರಮಣ ಗೌಡರಿಗೆ ತಮ್ಮ ಆಶೀರ್ವಾದ ಮಾಡಿ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ನಮ್ಮ ರವಿಕುಮಾರ್ ಗಣಿಗರವರು ಅವರ ಜೊತೆಗೂಡಿ ಏನು ಮಂಡ್ಯ ಅಭಿವೃದ್ಧಿ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದಾರೆ, ಅದೇ ರೀತಿಯಲ್ಲಿ ಇವ್ರನ್ನು ಗೆಲ್ಲಿಸಿ ನಮ್ಮ ಮಂಡ್ಯ ಲೋಕಸಭೆಗೆ ಇವ್ರನ್ನ ಆಯ್ಕೆ ಮಾಡಿ ಸ್ಟಾರ್ ಚಂದ್ರು ಅವ್ರನ್ನ ಕಳಿಸ್ಕೊಟ್ರೆ ನಮ್ಮ ಮಂಡ್ಯ ಜಿಲ್ಲೆಗೆ ಅನುಕೂಲ ಆಗುತ್ತೆ. ಮತ್ತು ಎಲ್ಲ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ, ಮುಂದೆನೂ ಆಗುತ್ತೆ ಅಂತ ಕೇಳ್ಕೊತೀನಿ.
ನಿಮ್ಮ ಹೆಸರು?
ಎಲ್ಲರಿಗೂ ಎಲ್ಲರಿಗೂ ವಂದನೆಗಳು. ನನ್ನ ಹೆಸರು ಶಿವಪ್ರಕಾಶ್ ಬಾಬು, ಎಕ್ಸ್ ಕೌನ್ಸಿಲರು, ಅಶೋಕ್ ನಗರ, ಹತ್ತೊಂಬತ್ತನೇ ವಾರ್ಡು. ನಮಸ್ಕಾರ. ದಯಮಾಡಿ ಸ್ಟಾರ್ ಚಂದ್ರು ವೆಂಕಟರಮಣಗೌಡರಿಗೆ ಮತ ಕೊಡಿ ಅಂತ ಮತ್ತೊಮ್ಮೆ ಕೇಳ್ಕೊತೀನಿ, ತಮ್ಮಲ್ಲ ಬೇಡ್ಕೊತೀನಿ.
Okay, super.
ಬನ್ನಿ ಎಲ್ಲರೂ, ಬನ್ನಿ, ಗುಂಪಾಗಿ ಬನ್ನಿ, ಬರ್ರಿ ಎಲ್ಲರೂ, ಎಲ್ಲರೂ ಬನ್ನಿ. ಏ ರಾಜಾ ಬರ್ರಪ್ಪ.
ಹೇಳಿ ಹೇಳಿ.
ಇವತ್ತು ಮನೆ ಮನೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಸ್ಟಾರ್ ಚಂದ್ರು ಅವ್ರಿಗೆ ಲೋಕಸಭೆಗೆ ಆಯ್ಕೆ ಮಾಡಿ ತಮ್ಮ ಗೆಲ್ಲಿಸ್ಬೇಕು ಅಂತ ತಮ್ಮ ಮನವಿ ಮಾಡ್ಕೊತೀವಿ. ಈ ಸತಿ ಏನು ಸರ್ಕಾರ ನಮ್ಮ ಯೋಜನೆಗಳು ಹಾಕೊಂಡು ದಯಮಾಡಿ ಅವ್ರಿಗೆ ಓಟ್ ಕೊಟ್ಟು
ಓ ಹೋ ಹೋ ಬನ್ನಿ ಬನ್ನಿ ಅಲ್ಲಿ.
ದಯಮಾಡಿ ಓಟ್ ಕೊಡಿ ವೆಂಕಟರಮಣಗೌಡರಿಗೆ. ದಯಮಾಡಿ
ಓಕೆ ಓಕೆ.
ಮಾಡ್ಬೇಕಂತ ತಮ್ಮ ಕೇಳ್ಕೊತೀವಿ.
ನಿಮ್ಮ
ಆಂಟಿ ದಯಮಾಡಿ ವೆಂಕಟರಮಣಗೌಡರು ಕೊಡಿ.
ಹಾಂ
ಎಲ್ಲೋದ್ರು ಇಲ್ವಾ? ಹೋಗ್ಲಿ, ನಮಸ್ಕಾರ.
ಬಾಬಣ್ಣ ಇಲ್ಲಿ ನೋಡಿ, ಹಾಗೆ ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾಂ.
ಬನ್ನಿ, ಏನಕ್ಕೆ ನೀವು ಒಂದು ನಿಮಿಷ.
ಫೋಟೋನು ಕ್ಲಿಕ್ ಮಾಡಿ.
ಹ್ಞೂ.